ಸಮಸ್ತ ಕರ್ನಾಟಕ ರೈತ ಬಾಂಧವರಿಗೆ ನಮಸ್ಕಾರ. ನಾನು ರಾಜ್ಕುಮಾರ್ ಬೋಪ್ಳೆ, ಕೃಷಿ ಹಾಗೂ ತೋಟಗಾರಿಕಾ ತಜ್ಞ. ಇವತ್ತು ನಾವು ಭಾತಂಬ್ರ ಊರಲ್ಲಿ ಶುಂಠಿ ಬೆಳೆಯಲ್ಲಿ ಇದ್ದೀವಿ. ಶುಂಠಿಯಲ್ಲಿ ಬಹಳಷ್ಟು ರೋಗಗಳು ಹಾಗೂ ಕೀಟಗಳ ಪ್ರಭಾವವಿದ್ದು, ಕೀಟಗಳಲ್ಲಿ ಮುಖ್ಯವಾಗಿ 4 ರೀತಿಯ ಕೀಟಗಳು ಬಹಳಷ್ಟು ಈ ಶುಂಠಿ ಬೆಳೆಯನ್ನು ಡ್ಯಾಮೇಜ್ ಮಾಡ್ತಾ ಇರ್ತವೆ. ಅದರಲ್ಲಿ ಮುಖ್ಯವಾಗಿ ಎಲೆ ತಿನ್ನುವ ಅಥವಾ ಇಂಗ್ಲೀಷ್ನಲ್ಲಿ ನಾವು ಅದನ್ನು ಲೀಫ್ ರೋಲರ್ ಅಂತ ಕರಿತೀವಿ. ಅದು ಡ್ಯಾಮೇಜ್ ಅಂತೂ ಬಹಳಷ್ಟು ಮಾಡುತ್ತೆ. ಅದನ್ನು ನಾವು ಹೇಗೆ ಗುರುತಿಸಬೇಕು ಅಂತಂದರೆ, ಈ ಎಲೆ ಮೇಲೆ ಏನು ಮಾಡ್ತಾ ಇರ್ತದೆ ಅಂತಂದರೆ, ಎಲೆಯ ಪದಾರ್ಥವನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ಏನು ಮಾಡಿದೆ ಅಂದರೆ, ಎಲೆ ಮೇಲೆ ಹಸಿರಾಗಿರುವಂಥ ಪದಾರ್ಥವನ್ನು ಕೆದರಿ ತಿಂದಿದೆ. ಇದನ್ನು ನಾವು ಹೇಗೆ ಗುರುತಿಸಬೇಕು ಅಥವಾ ಈ ಹುಳವನ್ನು ನಾವು ಹೇಗೆ ಗುರುತಿಸಬೇಕಂದ್ರೆ, ನಿಮಗೆ ತೋರಿಸ್ತಾ ಇರ್ತೀನಿ. ಅದು ಹಸಿರಾಗಿರುವಂಥ ಸಣ್ಣ ಹುಳುವಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು. ಇಲ್ಲೇನಾಗಿದೆ ಅಂದರೆ, ಇದರ ಒಳಗಡೆ ಈ ರೀತಿ ಕುಂತು ಏನು ಮಾಡ್ತದೆ ಅಂದರೆ, ಇದು ತಿಂತಾ ಇದೆ ನೋಡಿ. ಇದೇ ಹುಳು ಏನು ಮಾಡ್ತದೆ ಅಂತಂದರೆ, ಎಲೆ ಹಸಿರಾಗಿರುವಂಥ ಪದಾರ್ಥವನ್ನು ಕುಂತಿ ತಿಂದು ಅದು ಡ್ಯಾಮೇಜ್ ಮಾಡ್ತಾ ಇರ್ತದೆ. ಇದಕ್ಕೆ ನಾವು ಲೀಫ್ ರೋಲರ್ ಅಥವಾ ಎಲೆ ಲೀಫ್ ಈಟಿಂಗ್ ಕ್ಯಾಟರ್ಪಿಲ್ಲರ್ ಅಂತಲೂ ಕರಿಬೋದು. ಈ ರೀತಿ ಏನು ಮಾಡ್ತಾ ಇದೆ ನೀವು ನೋಡ್ತಾ ಇರ್ಬೋದು. ಎಲೆ ಹಸಿರಾಗಿರುವಂಥ ಪದಾರ್ಥವನ್ನು ತಿಂತಾ ಇರೋದು. ಇದಕ್ಕೆ ನಾವು ಕಂಟ್ರೋಲ್ ಮಾಡಬೇಕಂದ್ರೆ ಇಮಾಮೆಕ್ಟಿನ್ ಬೆಂಜೋಯೇಟ್ 5% ಕೆಮಿಕಲನ್ನು ನಾವು ಸ್ಪ್ರೇ ಮಾಡಬೇಕಾಗುತ್ತದೆ ಸ್ಟಿಕ್ಕರ್ ಜೊತೆ. ಇದು ಎಷ್ಟು ಮಾಡಬೇಕಂತಂದರೆ, ಪ್ರತಿ 15 ಲೀಟರ್ ನೀರಿಗೆ 5-10 ಗ್ರಾಮ್ ಹಾಕಿ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈ ರೀತಿಯ ಲೀಫ್ ರೋಲರ್ ಅನ್ನು ನಾವು ಶುಂಠಿ ಬೆಳೆಯಲ್ಲಿ ಅಥವಾ ಮತ್ತು ಅರಿಶಿಣ ಬೆಳೆಯಲ್ಲಿ ಈ ರೀತಿಯ ಹುಳಗಳನ್ನು ನಾವು ಕಂಟ್ರೋಲ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರೆಯಬೇಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರೆಯಬೇಡಿ. ಧನ್ಯವಾದಗಳು.